ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2024ರ ಮೋಸ್ಟ್ ಟ್ರೆಂಡಿಂಗ್ ಟಾಪಿಕ್ ಬಜೆಟ್ 2024ನ್ನ ನೋಡ್ತಾ ಹೋಗೋಣ. ಆಕ್ಚುಲಿ ಈ ಬಜೆಟ್ 2024ರ ಏನು ಬಜೆಟ್ ಇದೆ, ಇದು ಮಧ್ಯಂತರ ಬಜೆಟ್ ಆಗಿದೆ, ಇಂಟೀರಿಯಂ ಬಜೆಟ್ ಆಗಿದೆ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಇಂಟೀರಿಯಂ ಬಜೆಟ್ ಅಂದ್ರೆ ಏನಂತೇಳಿ ನೋಡೋಣ. ಇಂಟೀರಿಯಂ ಬಜೆಟ್ ಅಂದ್ರೆ ನಾವು ಮಧ್ಯಂತರ ಬಜೆಟ್ ಅಂತ ನಾವು ಕರಿತೀವಿ, ಮಧ್ಯಂತರ ಬಜೆಟ್ ಅಂತ ಕರಿತೀವಿ. ಏನಿದು ಮಧ್ಯಂತರ ಬಜೆಟ್ ಅಂತ ಕೇಳಿದ್ರೆ, ಮಧ್ಯಂತರ ಬಜೆಟ್ ಆಕ್ಚುಲಿ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರುವವರೆಗೆ ಆದಾಯ ಮತ್ತು ವೆಚ್ಚ ಭರಿಸಲು ಇರುವಂತಹ ತಾತ್ಕಾಲಿಕ ವ್ಯವಸ್ಥೆ. ಸೊ ಇದು ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರುವವರೆಗೆ ಇರುವಂತಹ ಬಜೆಟ್ ಆಗಿದೆ. ಹೊಸ ಸರ್ಕಾರ ಬರುವವರೆಗೆ ಆದಾಯ ಮತ್ತು ವೆಚ್ಚ ಭರಿಸಲು ಇರುವಂತಹ ತಾತ್ಕಾಲಿಕ ವ್ಯವಸ್ಥೆ. ಈ ಬಜೆಟ್ ಸಾಮಾನ್ಯವಾಗಿ 2ರಿಂದ 4 ತಿಂಗಳವರೆಗೆ ಇರುತ್ತೆ. ಎಲೆಕ್ಷನ್ ಆಗಿ ಹೊಸ ಗೌರ್ಮೆಂಟ್ ಬರುವವರೆಗೆ ಇರುತ್ತೆ. 2ರಿಂದ 4 ತಿಂಗಳ ಅವಧಿಯ ಚುನಾವಣಾ ಕಾಲದ ವೆಚ್ಚವನ್ನು ಸರಿದೂಗಿಸುತ್ತೆ. ಇಲ್ಲಿ ಯಾವುದೇ ಪ್ರಮುಖ ನೀತಿ ಮತ್ತು ಮಹತ್ವದ ತೆರಿಗೆ ಬದಲಾವಣೆ ಇರೋದಿಲ್ಲ. ಪ್ರಮುಖ ನೀತಿಗಳು ಇಲ್ಲಿ ಇರೋದಿಲ್ಲ, ಪ್ರಮುಖ ಘೋಷಣೆಗಳು ಇಲ್ಲಿ ಇರೋದಿಲ್ಲ, ಪ್ರಮುಖ ನೀತಿಗಳು ಇರೋದಿಲ್ಲ ಇಲ್ಲಿ, ಯಾಕಂದ್ರೆ ಇದು ಇಂಟೀರಿಯಂ ಬಜೆಟ್ ಆಗಿರುವ ಕಾರಣಕ್ಕೆ. ಇನ್ನು ಇದನ್ನು ವೋಟ್ ಆನ್ ಅಕೌಂಟ್ ಅಂತೇಳಿ ಕರಿತೀವಿ. ವೋಟ್ ಆನ್ ಅಕೌಂಟ್ನಲ್ಲಿ ಸರ್ಕಾರವು ವೆಚ್ಚಕ್ಕಾಗಿ ಮಾತ್ರವೇ ಸಂಸತ್ತಿನ ಅನುಮೋದನೆ ಪಡೆಯುತ್ತೆ ಇಲ್ಲಿ. ಸೊ ಇದನ್ನ ವೋಟ್ ಆನ್ ಅಕೌಂಟ್ ಅಂತ ಕರಿತೀವಿ, ವೋಟ್ ಆನ್ ಅಕೌಂಟ್ ಅಂತ ಕರಿತೀವಿ ಈ ಒಂದು ಇಂಟೀರಿಯಂ ಅಥವಾ ಮಧ್ಯಂತರ ಬಜೆಟ್ ಅನ್ನ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಮುಖ ಪ್ರಶ್ನೋತ್ತರಗಳ ಜೊತೆಗೆ ಈ ವರ್ಷದ 2024ರ ಇಂಟೀರಿಯಂ ಬಜೆಟ್ನ ಪ್ರಮುಖ ಪ್ರಶ್ನೋತ್ತರಗಳನ್ನ ಕೂಡ ನೋಡೋಣ. ಪ್ರಾರಂಭದಲ್ಲಿ ಹಿಂದಿನ ವಿಡಿಯೋಗಳಲ್ಲಿ ಕೇಳಲಾದಂತಹ, ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಇರ್ತಿದೆ, ಬಜೆಟ್ ಎಂಬ ಶಬ್ದದ ಅರ್ಥ ಏನು? ಆಕ್ಚುಲಿ ಇದು ಮೂಲ ಅರ್ಥವನ್ನ ಕೇಳಿರೋದು. ಸೊ ಬಜೆಟ್ ಎನ್ನುವಂತಹ ಶಬ್ದದ ಮೂಲ ಅರ್ಥ ಚರ್ಮದ ಚೀಲ ಅಂತೇಳಿ. Option A is the right answer. ಇನ್ನು ಬಜೆಟ್ ಅನ್ನುವಂತಹ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳ್ತಾರೆ, ಫ್ರೆಂಚ್ ಭಾಷೆ ಅಂತ ಗೊತ್ತಿರಲಿ. ಬಜೆಟ್ ಎನ್ನುವಂತಹ ಪದದ ಮೂಲ ರೂಪ, ಮೂಲ ಭಾಷೆ ಯಾವುದು ಕೇಳಿದ್ರೆ ಫ್ರೆಂಚ್. ಫ್ರೆಂಚ್ ಭಾಷೆಯ ಬೊಗೆಟೆ ಎನ್ನುವಂಥ ಪದದಿಂದ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಫ್ರೆಂಚ್ ಭಾಷೆಯ ಬೊಗೆಟೆ ಎನ್ನುವಂಥ ಪದ. ಈ ಬೊಗೆಟೆ ಎನ್ನುವಂಥ ಪದದ ಮೂಲ ಅರ್ಥ ಏನು ಕೇಳಿದ್ರೆ ಚರ್ಮದ ಚೀಲ. Option A is the right answer. February 18, 1860ರಲ್ಲಿ ಭಾರತದ ಮೊದಲ ಬಜೆಟ್ ಅನ್ನು ಮಂಡಿಸಿದವರು ಯಾರು? ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಮಂಡನೆಯಾದಂಥ ಬಜೆಟ್ ಇದು. ಫೆಬ್ರವರಿ 18, 1860ರಲ್ಲಿ ಭಾರತದ ಫಸ್ಟ್ ಬಜೆಟ್ ಕೂಡ ಹೌದಿದು. ಇದನ್ನ ಈಸ್ಟ್ ಇಂಡಿಯಾ ಕಂಪನಿ ಮಂಡಿಸುತ್ತೆ. ಈಸ್ಟ್ ಇಂಡಿಯಾ ಕಂಪನಿಯ ಜೇಮ್ಸ್ ವಿಲ್ಸನ್ ಎನ್ನುವಂಥವರು ಭಾರತದ ಮೊಟ್ಟ ಮೊದಲ ಬಜೆಟ್ ಅನ್ನ ಸ್ವತಂತ್ರ ಪೂರ್ವದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಕಾಲದಲ್ಲಿ ಮಂಡನೆ ಮಾಡ್ತಾರೆ. Option A is the right answer. ಭಾರತದಲ್ಲಿ ಬಜೆಟ್ ಪ್ರಣಾಳಿಕೆಯನ್ನು ಪ್ರಾರಂಭ ಮಾಡಿದ ವೈಸರಾಯ್ ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಬಜೆಟ್ ಪ್ರಣಾಳಿಕೆಯನ್ನು ಪ್ರಾರಂಭ ಮಾಡಿದಂಥ ವೈಸರಾಯ್ ಯಾರು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಲಾರ್ಡ್ ಕ್ಯಾನಿಂಗ್. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಜೆಟ್ ಪ್ರಣಾಳಿಕೆಯನ್ನು ಪ್ರಾರಂಭ ಮಾಡಿದ್ದು Lord Canning. Option B is the right answer.
ಭಾರತೀಯ ಸಂವಿಧಾನದಲ್ಲಿ ಬಜೆಟ್ ಎಂಬ ಶಬ್ದದ ಬದಲಿಗೆ ಏನನ್ನು ಪ್ರಯೋಗಿಸಲಾಗಿದೆ? ಅಂದರೆ ಭಾರತದ ಏನು ಕಾನ್ಸ್ಟಿಟ್ಯೂಷನ್ ಇದೆಯಲ್ಲ, ಸಂವಿಧಾನ ಇದೆಯಲ್ಲ, ಇದರಲ್ಲಿ ಬಜೆಟ್ ಎನ್ನುವಂಥ ಪರ್ಟಿಕ್ಯುಲರ್ ವರ್ಡ್ ಅಲ್ಲಿ ಉಪಯೋಗಿಸಲಾಗಿಲ್ಲ. ಅಂದರೆ ಬಜೆಟ್ ಎನ್ನುವಂಥ ಪರ್ಟಿಕ್ಯುಲರ್ ವರ್ಡ್ ಅಲ್ಲಿ ಇಲ್ಲ. ಬದಲಾಗಿ ಅಲ್ಲಿ ಏನಿದೆ ಕೇಳಿದ್ರೆ ಆನ್ಯುವಲ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಮತ್ತು ವಾರ್ಷಿಕ ವಿತ್ತೀಯ ವಿವರಣ ಅಂತಿದೆ. So option C is the right answer. ಈ ಮೇಲಿನ ಎರಡೂ ಕೂಡ ಇದೆ. ಅಂದರೆ ಆನ್ಯುವಲ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ನ ಆ್ಯಕ್ಚುಯಲ್ ಭಾವಾರ್ಥ, ಅದರೇ ಅರ್ಥ ವಾರ್ಷಿಕ ವಿತ್ತೀಯ ವಿವರಣ ಅಂತೇಳಿ ಈ ಎರಡು ಪದಗಳನ್ನು ಉಪಯೋಗಿಸಲಾಗಿದೆ ಬಜೆಟ್ ಎನ್ನುವ ಶಬ್ದದ ಬದಲಿಗೆ. So option C is the right answer. Bharat ಸಂವಿಧಾನದಲ್ಲಿ ಆನ್ಯುವಲ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅನ್ನ ಯಾವ ವಿಧಿ ತಿಳಿಸುತ್ತೆ? ಅಂದ್ರೆ ಬಜೆಟ್, ಬೇಸಿಕಲಿ ಬಜೆಟ್ ಇದೆಯಲ್ಲ, ಬಜೆಟ್ಗೆ ಈ ಒಂದು ವರ್ಡ್ ಅನ್ನ ಯೂಸ್ ಮಾಡಲಾಗಿದೆ. ನಿಮ್ಗೆ ಗೊತ್ತಿರಲಿ, ಭಾರತ ಸಂವಿಧಾನದಲ್ಲಿ ಆನ್ಯುವಲ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಯಾವ ವಿಧಿ ತಿಳಿಸುತ್ತೆ ಅಂದ್ರೆ ಬಜೆಟ್ ಯಾವ ವಿಧಿ ತಿಳಿಸುತ್ತೆ ಅಂತಾನೆ ಅರ್ಥ. ಸೊ ಸರಿಯಾದ ಉತ್ತರ ಆಪ್ಷನ್ ಸಿ, ವಿಧಿ 112. Option C is the right answer. ವಿಧಿ 112 ಆನ್ಯುವಲ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅಥವಾ ಬಜೆಟ್ ಬಗ್ಗೆ ಮಾಹಿತಿಯನ್ನ ಈ ವಿಧಿ ತಿಳಿಸುತ್ತೆ. ಯಾವ ವರ್ಷದಲ್ಲಿ ಸಾಮಾನ್ಯ ಬಜೆಟ್ನಿಂದ ರೈಲ್ವೆ ಬಜೆಟ್ ಅನ್ನು ಪ್ರತ್ಯೇಕ ಮಾಡಲಾಯಿತು? ನೋಡಿ, ಆಕ್ಚುಲಿ ಇದು ಸ್ವಾತಂತ್ರ್ಯ ಪೂರ್ವದಲ್ಲೇ ಆಗಿರುವಂಥದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂದರೆ 1924ರಲ್ಲಿ ಸಾಮಾನ್ಯ ಬಜೆಟ್ನಿಂದ ರೈಲ್ವೆ ಬಜೆಟ್ ಅನ್ನು ಪ್ರತ್ಯೇಕ ಮಾಡಲಾಯಿತು. ಆಕ್ಚುಲಿ ಸರ್ ವಿಲಿಯಂ ಎಕ್ಸ್ವರ್ತ್ ಎನ್ನುವಂತಹ ವ್ಯಕ್ತಿಯ ಒಂದು ಅಧ್ಯಕ್ಷತೆಯಲ್ಲಿ, ಸರ್ ವಿಲಿಯಂ ಎಕ್ವರ್ತ್, ಸರ್ ವಿಲಿಯಂ ಎಕ್ವರ್ತ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ, ಈಸ್ಟ್ ಇಂಡಿಯಾ ಕಂಪನಿಯ ಈ ಒಂದು ಸಭೆಯಲ್ಲಿ ಸಾಮಾನ್ಯ ಬಜೆಟ್ನಿಂದ ರೈಲ್ವೆ ಬಜೆಟ್ ಅನ್ನು ಪ್ರತ್ಯೇಕ ಮಾಡಲಾಯಿತು. ಸೊ ಎರಡೆರಡು ಬಜೆಟ್ ಅನ್ನ ಮಂಡನೆ ಮಾಡುವಂಥ ಸಂಪ್ರದಾಯ ಶುರುವಾಯಿತು. ಆಕ್ಚುಲಿ ಈ ಒಂದು ಎರಡು ಬಜೆಟ್ಗಳ ವಿಲೀನ ಆಗಿದ್ದು 2017ರಲ್ಲಿ. ಪ್ರತ್ಯೇಕವಾಗಿ ಮಂಡನೆ ಮಾಡ್ತಿದ್ದಂಥ ಬಜೆಟ್ ವಿಲೀನ ಆಗಿದ್ದು 2017ರಲ್ಲಿ. ಈಗ ಏಕೈಕ ಬಜೆಟ್ ಅನ್ನು ಮಂಡನೆ ಮಾಡಲಾಗುತ್ತೆ. ಬಜೆಟ್ ಅನ್ನು ಮಂಡಿಸುವಂತಹ ಸಚಿವಾಲಯ ಯಾವುದು? ಬಜೆಟ್ ಮಂಡನೆ ಮಾಡೋದಕ್ಕೆ ತಿಂಗಳುಗಟ್ಟಲೆ ಅದರ ಬಗ್ಗೆ ತುಂಬ ವರ್ಕ್ ಮಾಡಿ ಈ ಒಂದು ಬಜೆಟ್ ಮಂಡನೆ ಮಾಡಲಾಗುತ್ತೆ. ಇದನ್ನು ಮಾಡುವಂತಹ ಸಚಿವಾಲಯ ಹಣಕಾಸು ಅಥವಾ ವಿತ್ತ ಸಚಿವಾಲಯ. ಆಪ್ಷನ್ ವಿತ್ತ ಮಂತ್ರಾಲಯ ಅಂತ ಕೂಡ ಕರಿತೀವಿ. ಹಣಕಾಸು ಸಚಿವಾಲಯ ಅಥವಾ ವಿತ್ತ ಮಂತ್ರಾಲಯ. Option B is the right answer. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅನ್ನು ಮಂಡಿಸಿದವರು ಯಾರು? ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಇದು, ತುಂಬಾ ಸರಿ ಕೇಳಿದ್ದಾರೆ. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅನ್ನು ಮಂಡಿಸಿದ್ದು R K Shanmugam Shetty. Option A is the right answer. ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಹಣಕಾಸು ಮಂತ್ರಿ ಕೂಡ ಹೌದು ಇವರು. Option A is the right answer. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅನ್ನು ಯಾವಾಗ ಮಂಡಿಸಲಾಯಿತು ಅಂತ ಕೇಳಿದ್ದಾರೆ. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಮಂಡಿಸಿದ್ದು ಆರ್ ಕೆ ಷಣ್ಮುಗ ಶೆಟ್ಟಿ, ಸ್ವತಂತ್ರ ಭಾರತದ ಮೊದಲ ಹಣಕಾಸು ಸಚಿವರು ಇವರು. 26 ನವೆಂಬರ್ 1947, ಆಕ್ಚುಲಿ ಇದು 47, 26 ನವೆಂಬರ್ 1947ರಂದು ಆರ್ ಕೆ ಷಣ್ಮುಗಂ ಶೆಟ್ಟಿ ಅವರು ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅನ್ನು ಮಂಡಿಸಿದರು.
ಭಾರತದ ಮೊದಲ ಕಾಗದ ರಹಿತ ಬಜೆಟ್ ಅನ್ನು ಯಾವಾಗ ಮಂಡಿಸಲಾಯಿತು? Paperless budget, paperless budget. So ಕಾಗದ ರಹಿತ ಬಜೆಟ್ ಅನ್ನು ಯಾವಾಗ ಮಂಡಿಸಲಾಯಿತು ಕೇಳಿದ್ರೆ ಸರಿಯಾದ ಉತ್ತರ 2021-22ನೇ ಬಜೆಟ್ ಅಲ್ಲಿ ಭಾರತದ ಮೊಟ್ಟ ಮೊದಲ ಪೇಪರ್ಲೆಸ್, ಕಾಗದ ರಹಿತ ಬಜೆಟ್ ಅನ್ನು ಮಂಡಿಸಲಾಯಿತು. ಸೊ ಭಾರತದ ಸಂಸತ್ತಿನಲ್ಲಿ ಈವರೆಗೆ ಎಷ್ಟು ಸಾರಿ ಕಾಗದ ರಹಿತ ಬಜೆಟ್ ಅನ್ನು ಮಂಡಿಸಲಾಗಿದೆ? ಈ ವರ್ಷವನ್ನು ಸೇರಿಸಿಕೊಂಡು ಒಟ್ಟು 4 ಸಾರಿ ಈ ಒಂದು ಕಾಗದ ರಹಿತ ಬಜೆಟ್, 4 ಸಾರಿ ಪೇಪರ್ಲೆಸ್ ಬಜೆಟ್ ಅನ್ನು ಮಂಡನೆ ಮಾಡಲಾಗಿದೆ. ಭಾರತದ ಮೊದಲ ಪೂರ್ಣಕಾಲಿಕ ಮಹಿಳಾ ವಿತ್ತ ಮಂತ್ರಿ ಯಾರು? ಮಹಿಳಾ ಹಣಕಾಸು ಮಂತ್ರಿ ಯಾರು? ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಕೇಳಿರೋ ಪ್ರಶ್ನೆ ಪೂರ್ಣಕಾಲಿಕ ಮಹಿಳಾ ವಿತ್ತ ಮಂತ್ರಿ ಅಂತೇಳಿ. ಸರಿಯಾದ ಉತ್ತರ ನಿರ್ಮಲಾ ಸೀತಾರಾಮನ್. ಏನಿದು ಪೂರ್ಣಕಾಲಿಕ ಅಂತ ಕೇಳಿದ್ರೆ ಫುಲ್ ಟರ್ಮ್, ಫುಲ್ ಟರ್ಮ್. ಭಾರತದ ಮೊಟ್ಟ ಮೊದಲ ಫುಲ್ ಟರ್ಮ್ ಮಹಿಳಾ ವಿತ್ತ ಮಂತ್ರಿ Nirmala Sitharaman. Option D is the right answer. ಭಾರತದ ಮೊದಲ ಮಹಿಳಾ ವಿತ್ತ ಮಂತ್ರಿ ಯಾರು? ಇದಕ್ಕೆ ಸರಿಯಾದ ಉತ್ತರ Indira Gandhi. Option A is the right answer. ಭಾರತದಲ್ಲಿ ಈವರೆಗೆ ಅತ್ಯಂತ ದೀರ್ಘವಾದ ಬಜೆಟ್ ಭಾಷಣವನ್ನು ಮಾಡಿದವರು ಯಾರು? ಸರಿಯಾದ ಉತ್ತರ ನಿರ್ಮಲಾ ಸೀತಾರಾಮನ್ ಅವರು. Option B is the right answer. ಭಾರತದಲ್ಲಿ ಈವರೆಗೆ ಎಷ್ಟು ಜನ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಯಾಗಿದ್ದೇ ಬಜೆಟ್ ಮಂಡನೆ ಮಾಡಿದ್ದಾರೆ? ಅಂದ್ರೆ ಪ್ರಧಾನಮಂತ್ರಿಯಾಗಿದ್ದು ಕೂಡ ಹಣಕಾಸು ಖಾತೆಯನ್ನು ಹೊಂದಿದ್ದು ಬಜೆಟ್ ಮಂಡನೆ ಮಾಡಿದಂತಹ ಪ್ರಧಾನಮಂತ್ರಿಗಳು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎಷ್ಟು ಜನ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 3 ಜನ. ಯಾರ್ಯಾರು ಕೇಳಿದ್ರೆ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ಹಾಗೇನೆ ರಾಜೀವ್ ಗಾಂಧಿ. ಈ 3 ಜನ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಯಾಗಿದ್ದೇ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. Option B is the right answer. ಗಣತಂತ್ರ ಭಾರತದ ಮೊದಲ ಬಜೆಟ್ ಮಂಡನೆ ಮಾಡಿದವರು ಯಾರು? ನೋಡಿ, ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅಂತ ಕೇಳಿದ್ರೆ ನಾವು ಕೆ ಷಣ್ಮುಗಂ ಶೆಟ್ಟಿ ಅಂತ ಹೇಳ್ತೀವಿ. ಸೊ ಗಣತಂತ್ರ ಭಾರತ ಅಂದ್ರೆ 1950 ಜನವರಿ 26ರ ನಂತರ ಫಸ್ಟ್ ಟೈಮ್ ಭಾರತ ಗಣತಂತ್ರ ರಾಷ್ಟ್ರ ಆದ್ಮೇಲೆ, ಗಣರಾಜ್ಯ ರಾಜ್ಯ ರಾಷ್ಟ್ರ ಆದ್ಮೇಲೆ ಬಜೆಟ್ ಮಂಡನೆ ಮಾಡಿದವರು ಯಾರು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ John Mathai. Option A is the right answer. ನೋಡಿ, ಜಾನ್ ಮಥಾಯಿ ಅವರು ಫೆಬ್ರವರಿ 28 1950, 1950 ಫೆಬ್ರವರಿ 28ರಂದು ಈ ಒಂದು ಬಜೆಟ್ ಮಂಡನೆ ಮಾಡಿದ್ರು. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅಂತ ಕೇಳಿದಾಗ ಷಣ್ಮುಗಂ ಶೆಟ್ಟಿ. ಗಣತಂತ್ರ ಭಾರತದ ಮೊದಲ ಬಜೆಟ್ ಮಂಡನೆ ಮಾಡಿದ್ದು ಯಾರು ಕೇಳಿದ್ರೆ ಜಾನ್ ಮಥಾಯಿ. 1950 ಫೆಬ್ರವರಿ 28ರಂದು ಬಜೆಟ್ ಮಂಡನೆ ಮಾಡಿದ್ರು.
ಭಾರತದಲ್ಲಿ ಈವರೆಗೆ ಅಧಿಕ ಬಾರಿ ಬಜೆಟ್ ಮಂಡನೆ ಮಾಡಿದವರು ಯಾರು? ಈ ರೆಕಾರ್ಡ್ ಇರೋದು ಅಧಿಕ ಬಾರಿ ಬಜೆಟ್ ಮಂಡನೆ ಮಾಡಿದ್ದು ಮೊರಾರ್ಜಿ ದೇಸಾಯಿ ಅವರು. ಒಟ್ಟು 10 ಸಾರಿ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. 2017ಕ್ಕಿಂತ ಮೊದಲು ಯಾವ ದಿನದಂದು ಬಜೆಟ್ ಮಂಡನೆ ಆಗ್ತಾ ಇತ್ತು? ಸಾಮಾನ್ಯವಾಗಿ 2017ಕ್ಕಿಂತ ಮೊದಲು ಯಾವ ದಿನ ಬಜೆಟ್ ಮಂಡನೆ ಆಗ್ತಿತ್ತು ಕೇಳಿದ್ರೆ ಫೆಬ್ರವರಿ ಅಂತ್ಯದಲ್ಲಿ, ಫೆಬ್ರವರಿಯ ಕೊನೆಯ ದಿನ. ಯಾಕಿದು ಫೆಬ್ರವರಿಯ ಕೊನೆಯ ದಿನ ಅಂತ ಹೇಳಿ ಡೇಟ್ ಮೆನ್ಷನ್ ಆಗಿಲ್ಲ ಅಂದರೆ ಅಧಿಕ ವರ್ಷದಲ್ಲಿ ಫೆಬ್ರವರಿ 29, ಸಾಮಾನ್ಯ ವರ್ಷದಲ್ಲಿ ಫೆಬ್ರವರಿ 28ರಂದು 2017ಕ್ಕಿಂತ ಮೊದಲು ಬಜೆಟ್ ಮಂಡನೆ ಆಗ್ತಾ ಇತ್ತು. Option B is the right answer. 2017ರ ನಂತರ ಯಾವ ದಿನದಂದು ಬಜೆಟ್ ಮಂಡನೆ ಮಾಡಲಾಗ್ತಾ ಇದೆ ಪ್ರೆಸೆಂಟ್ ಕೂಡ? ಸೊ ನೋಡಿ, ಮೊನ್ನೆ ಕೂಡ ಈ ಒಂದು ಬಜೆಟ್ ಯಾವಾಗ ಮಂಡನೆ ಆಯಿತು ಅಂತ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, February 1. Option C is the right answer. Interim budget ಅಂದರೆ ಏನರ್ಥ? ಆ್ಯಕ್ಚುಲಿ ಇಂಟೀರಿಯಂ ಬಜೆಟ್ ಅಂದರೆ ಮೇಲೆ ಎರಡೂ ಕೂಡ ಹೌದು. ಆ್ಯಕ್ಚುಲಿ ಇದೊಂದು ಮಿನಿ ಬಜೆಟ್. ನಾನು ಆಗಲೇ ಹೇಳಿದಾಗೆ ಹೊಸ ಸರ್ಕಾರ ಬರುವವರೆಗಿನ 2ರಿಂದ 4 ತಿಂಗಳವರೆಗಿನ ಒಂದು ತಾತ್ಕಾಲಿಕ ಬಜೆಟ್ ಇದು. ಮಿನಿ ಬಜೆಟ್ ಕೂಡ ಹೌದು, ಇನ್ನು ವೋಟ್ ಆನ್ ಅಕೌಂಟ್ ಕೂಡ ಹೌದು. ಅಂದರೆ ಸರ್ಕಾರ ನಡೆಸೋಕೆ ಬೇಕಾದಂತಹ ಪ್ರಮುಖ ಹಣವನ್ನು ಪಡೆಯುವಂತಹ ಒಂದು ಬಜೆಟ್ ಇದು. ಸೊ ಹಾಗಾಗಿ ಇದಕ್ಕೆ ವೋಟ್ ಆನ್ ಅಕೌಂಟ್ ಅಂತ ಕೂಡ ಕರಿತೀವಿ. Option C is the right answer. ಸ್ನೇಹಿತರೆ, ಈ ವರ್ಷದ ಇಂಟೀರಿಯಂ ಬಜೆಟ್ನ ಪ್ರಮುಖ ಅಂಶಗಳ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಸೊ 2024ರ ಮಧ್ಯಂತರ ಬಜೆಟ್ನಲ್ಲಿ ಎಷ್ಟು ಸಾಮಾನ್ಯ ರೈಲು ಬೋಗಿಗಳನ್ನು ವಂದೇ ಭಾರತ್ ಎಕ್ಸ್ಪ್ರೆಸ್, ವಂದೇ ಭಾರತ ಬೋಗಿಗಳಾಗಿ ಪರಿವರ್ತನೆ ಮಾಡಲಾಗುವುದು ಅಂತೇಳಿ ಯೋಚಿಸಲಾಗಿದೆ, ಅಂತೇಳಿ ನಿರ್ಧರಿಸಲಾಗಿದೆ. ನೋಡಿ, ರೈಲು ಬೋಗಿಗಳು, ಒಂದೇ ಸಾಮಾನ್ಯ ರೈಲು ಬೋಗಿಗಳನ್ನು ವಂದೇ ಭಾರತ ರೈಲು ಬೋಗಿಗಳಾಗಿ ಪರಿವರ್ತನೆ ಮಾಡೋದಕ್ಕೆ ಎಷ್ಟು ರೈಲು ಬೋಗಿಗಳನ್ನು ಪರಿವರ್ತನೆ ಮಾಡೋಕ್ಕೆ ನಿರ್ಧರಿಸಲಾಗಿದೆ? ಸರಿಯಾದ ಉತ್ತರ 40,000. Option B is the right answer. 2024ರ ಮಧ್ಯಂತರ ಬಜೆಟ್ನಲ್ಲಿ ಮೀನುಗಾರಿಕೆ ಉತ್ತೇಜಿಸಲು ಪ್ರಾರಂಭಿಸಿದಂಥ ಕಾರ್ಯಕ್ರಮ ಯಾವುದು? ಮೀನುಗಾರಿಕೆಗೆ ಉತ್ತೇಜನ ನೀಡೋದಕ್ಕೆ ಕಾರ್ಯಕ್ರಮ ಹಾಕಿಕೊಂಡಂಥ ಕಾರ್ಯಕ್ರಮ Blue Economy 2.0. Blue Economy 2.0. Option B is the right answer. 2024ರ ಮಧ್ಯಂತರ ಬಜೆಟ್ನಲ್ಲಿ ಎಷ್ಟು ಕೋಟಿ ಮನೆಗಳ ಮೇಲೆ ವಿದ್ಯುತ್ ಫಲಕ ಅಳವಡಿಕೆಗೆ ಘೋಷಣೆ ಮಾಡಲಾಗಿದೆ? ಸರಿಯಾದ ಉತ್ತರ 1 ಕೋಟಿ ಮನೆಗಳ ಮೇಲೆ ವಿದ್ಯುತ್ ಫಲಕವನ್ನು ಅಳವಡಿಕೆ ಮಾಡೋದಕ್ಕೆ ಘೋಷಣೆ ಮಾಡಲಾಗಿದೆ. ಆ್ಯಕ್ಚುಲಿ ಇದು ಮಾಸಿಕ 300 ಯೂನಿಟ್ವರೆಗೆ ಈ ಒಂದು ವಿದ್ಯುತ್ ಫಲಕ ಅಳವಡಿಕೆಯ ಮೂಲಕ ಮಾಸಿಕ 300 ಯೂನಿಟ್ವರೆಗೆ ವಿದ್ಯುತ್ ಉಚಿತವಾಗಿ ಕೊಡೋದಕ್ಕೆ ನಿರ್ಧಾರ ಮಾಡಲಾಗಿದೆ ಮತ್ತು ವಾರ್ಷಿಕ 18,000 ಕೋಟಿ ಉಳಿತಾಯ ಮಾಡುವಂಥ ಒಂದು ಚಿಂತನೆ ಕೂಡ ನಡೆಸಲಾಗಿದೆ ಈ ಒಂದು ವಿದ್ಯುತ್ ಫಲಕಗಳ ಅಳವಡಿಕೆ ಮೂಲಕ.
2024ರ ಮಧ್ಯಂತರ ಬಜೆಟ್ನಲ್ಲಿ ಎಷ್ಟು ಕೋಟಿ ಮನೆಗಳ ಮೇಲೆ ವಿದ್ಯುತ್ ಫಲಕ ಅಳವಡಿಕೆ ಘೋಷಿಸಲಾಗಿದೆ? ನಾನು ಆಗಲೇ ಹೇಳಿದಾಗೆ ರಿಪೀಟ್ ಆಗಿದೆ ಕ್ವಶನ್. 1 ಕೋಟಿ. Option A is the right answer. 2024ರ ಮಧ್ಯಂತರ ಬಜೆಟ್ ಅನ್ನು ನಿರ್ಮಲಾ ಸೀತಾರಾಮನ್ ಅವರು ಎಷ್ಟು ನಿಮಿಷ ಮಂಡಿಸಿದ್ರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಕೂಡ ಹೌದಿದು. ಸರಿಯಾದ ಉತ್ತರ 59 ನಿಮಿಷಗಳ ಕಾಲ ಈ ಒಂದು ಮಂಡನೆಯನ್ನು ಮಾಡಿದ್ರು. ನಿರ್ಮಲಾ ಸೀತಾರಾಮನ್ ಮಂಡಿಸಿದಂತಹ ಅತ್ಯಂತ ಕಿರು ಬಜೆಟ್ ಇದು. ಅತಿ ಕಿರು ಬಜೆಟ್ ಅಂದ್ರೆ ಅವರು ಈವರೆಗೆ ಮಂಡಿಸಿದಂಥ ಬಜೆಟ್ಗಳಲ್ಲಿ ಅತ್ಯಂತ ಕಡಿಮೆ ಸಮಯ ತೆಗೆದುಕೊಂಡು ಮಂಡಿಸಿದಂಥ ಬಜೆಟ್ ಇದು. 59 ನಿಮಿಷ ತೆಗೆದುಕೊಂಡ್ರು. 2024ರ ಮಧ್ಯಂತರ ಬಜೆಟ್ನಲ್ಲಿ ಪ್ರವಾಸೋದ್ಯಮಕ್ಕೆ ಉತ್ತೇಜಿಸಲು ಉಡಾನ್ ಯೋಜನೆ ಅಡಿಯಲ್ಲಿ, ಉಡೇ ದೇಶ್ ಕೆ ಆಮ್ ನಾಗರಿಕ್ ಈ ಯೋಜನೆ ಅಡಿಯಲ್ಲಿ ಎಷ್ಟು ಹೊಸ ಮಾರ್ಗಗಳಲ್ಲಿ ವಿಮಾನ ಸಂಚಾರ ಮಾಡೋದಕ್ಕೆ ಯೋಜಿಸಲಾಗಿದೆ? ಸರಿಯಾದ ಉತ್ತರ 517 ಹೊಸ ಮಾರ್ಗಗಳಲ್ಲಿ ವಿಮಾನ ಸಂಚಾರಕ್ಕೆ ಯೋಜನೆಯನ್ನು ಹಾಕೊಳ್ಳಲಾಗಿದೆ ಉಡಾನ್ ಯೋಜನೆ ಅಡಿಯಲ್ಲಿ, ಉಡೇ ದೇಶ್ ಕೆ ಆಮ್ ನಾಗರಿಕ್ ಯೋಜನೆ ಅಡಿಯಲ್ಲಿ. 2024ರ ಮಧ್ಯಂತರ ಬಜೆಟ್ನಲ್ಲಿ ರಕ್ಷಣೆಗೆ ಮೀಸಲು ಇರಿಸಲಾದ ಮೊತ್ತ ಎಷ್ಟು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. ಸರಿಯಾದ ಉತ್ತರ 6.25 ಲಕ್ಷ ಕೋಟಿ. 6.25 ಲಕ್ಷ ಕೋಟಿ ರಕ್ಷಣೆಗೆ ಮೀಸಲು ಇಟ್ಟರೆ ಮೂಲ ಸೌಕರ್ಯಕ್ಕೆ 11.11 ಲಕ್ಷ ಕೋಟಿಯನ್ನು ಇರಿಸಲಾಗಿದೆ. ಮೂಲ ಸೌಕರ್ಯ, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಗೆ 11.11 ಲಕ್ಷ ಕೋಟಿಯನ್ನು ಮೀಸಲು ಇರಿಸಲಾಗಿದೆ. 2024ರ ಮಧ್ಯಂತರ ಬಜೆಟ್ನಲ್ಲಿ ಶಿಕ್ಷಣಕ್ಕೆ, ವಿಶೇಷವಾಗಿ ಶಿಕ್ಷಣಕ್ಕೆ ಮೀಸಲು ಇರಿಸಲಾದ ಮೊತ್ತ ಎಷ್ಟು ಕೇಳಿದ್ದಾರೆ. ಸರಿಯಾದ ಉತ್ತರ 1.24 ಲಕ್ಷ ಕೋಟಿ. Option C is the right answer. 1.24 lakh ಕೋಟಿ ಶಿಕ್ಷಣಕ್ಕೆ. ಇನ್ನು ಕೃಷಿ ಮತ್ತು ರೈತರ ಕಲ್ಯಾಣಕ್ಕೆ, ಕೃಷಿ ಮತ್ತು ರೈತರ ಕಲ್ಯಾಣಕ್ಕೆ 1.27 ಲಕ್ಷ ಕೋಟಿಯನ್ನು ಮೀಸಲು ಇರಿಸಲಾಗಿದೆ. ಈ ಅಂಶ ಕೂಡ ಗೊತ್ತಿರಲಿ. 2024ರ ಮಧ್ಯಂತರ ಬಜೆಟ್ನಲ್ಲಿ ಕೆಳಗಿನ ಯಾವ ಯೋಜನೆಗೆ ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನು ಪ್ರೋತ್ಸಾಹಿಸಲು 1 ಲಕ್ಷ ಕೋಟಿಯನ್ನು ಮೀಸಲಿರಿಸಲಾಗಿದೆ? ಸರಿಯಾದ ಉತ್ತರ ಯೋಜನೆ ಅನುಸಂಧಾನ್ ಯೋಜನೆ. Option B is the right answer. ತೆರಿಗೆ ರಿಟರ್ನ್ಸ್, IT returns ಪ್ರಕ್ರಿಯೆಯಲ್ಲಿ 93 ದಿನಗಳಿಂದ, ಈವರೆಗೆ IT returns ಪ್ರಕ್ರಿಯೆ ಆಗೋದಕ್ಕೆ 93 ಡೇಸ್ ಆಗ್ತಾ ಇತ್ತು. ಸೊ ಈ ದಿನಗಳನ್ನು ಎಷ್ಟು ದಿನಕ್ಕೆ ಇಳಿಸಲಾಗಿದೆ ಕೇಳಿದ್ದಾರೆ. ಸರಿಯಾದ ಉತ್ತರ ಈ ಬಜೆಟ್ನಲ್ಲಿ ಈ ಒಂದು IT returns ದಿನಗಳನ್ನು 10 ದಿನಕ್ಕೆ ಇಳಿಸಲಾಗಿದೆ. Option D is the right answer.
ಕೊನೆಯ ಪ್ರಶ್ನೆ ಈ ರೀತಿದೆ. 2024ರ ಮಧ್ಯಂತರ ಬಜೆಟ್ನಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಗೆ ನೀಡಲಾದ ಅನುದಾನ ಎಷ್ಟು? ಆಪ್ಷನ್ಸ್ ಈ ರೀತಿ ಇದೆ: 80,671 ಕೋಟಿ, 70,163 ಕೋಟಿ, 19,000 ಕೋಟಿ, 10,400 ಕೋಟಿ. ಸ್ನೇಹಿತರೆ, ನಾವಿಲ್ಲಿ ನೀಡಲಾಗಿರುವಂತಹ ಎಲ್ಲ ಏನು ಅನುದಾನಗಳಿದಾವಲ್ಲ, ಬೇರೆ ಬೇರೆ ಹೆಡ್ಗೆ, ಬೇರೆ ಬೇರೆ ನಿಧಿಗೆ ನೀಡಲಾದಂಥ ಅನುದಾನ, ಆ ನಿಧಿಗೆ ನೀಡಲಾದಂಥ ಅನುದಾನವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಕಿಸಾನ್ ಸಮ್ಮಾನ್ ನಿಧಿಗೆ ಪರ್ಟಿಕ್ಯುಲರ್ ಆಗಿ ನೀಡಿರುವಂತಹ ಅನುದಾನವನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.